ಈಗ ಆ ಪವಿತ್ರ ನದಿಗಳು ಅಂತ ಕೇಳಿರ್ತೇವೆ. ಸೊ ಆ ಪವಿತ್ರ ಕಾವೇರಿ ಜಲವನ್ನು ತಾವು ಇಟ್ಕೊಂಡಿದ್ದಾರೆ, ಎಷ್ಟು ಇದೆ?
ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮ ಊರಿನ ನದಿ, ನಮ್ಮ ಜೀವ ನದಿಯನ್ನು ನಾನು ಹಿಡಿದಿದ್ದೀನಿ ಅಂತ ತುಂಬ ಸಂತೋಷ. ರಾಮರಿಗೊಂದು ಅವಕಾಶ ಇದ್ದು ಸೇವೆ ಮಾಡೋ ಅವಕಾಶ ಸಿಕ್ಕಿದೆ ಅಂತ ತುಂಬ ಸಂತೋಷ ಆಗ್ತಿದೆ.
ಹೇಳಿ ಮೇಡಮ್, ಸಪ್ತ ನದಿಗಳ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಹೇಗೆ ಅನ್ಸುತ್ತೆ?
ಇಲ್ಲ, ಇದೊಂದು ತುಂಬ ಡಿಫ್ರೆಂಟ್ ಅನ್ನಿಸ್ತು. ರಾಮಂದು ಪಟ್ಟಾಭಿಷೇಕದ ಹಿಂದೆ ದಿನ ನಾವು ಇದನ್ನು ಮಾಡ್ತಾ ಇದೀವಿ ಅನ್ನೋದು ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಆ್ಯಂಡ್ ಇದ್ರದ್ದು ಒಂದು ಭಾಗ ಆಗಿ ನದಿಗಳ ಸಪ್ತನದಿ ನೀರನ್ನ ಎತ್ಕೊಂಡು ಹೋಗೋದು ಒಂದು ತುಂಬಾ ಖುಷಿಯಾದ ಒಂದು ವಿಷಯ.
ಹೇಳಿ ಮೇಡಮ್, ಹೇಗೆ ಅನಿಸ್ತಾ ಇದೆ? ನೀವು ಅಲ್ಲಿಗೂ Ayodhya ಗೆ ಹೋಗೋಕ್ಕಾಗಿಲ್ಲ, ಇಲ್ಲೇ ಆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ.
ಅದಕ್ಕೆ ಅಲ್ಲಿ ಹೋಗೋಕ್ಕಾಗಲಿಲ್ಲ, ಬಟ್ ಅದರದ್ದೇ ನೀರು ಸಿಕ್ಕಿದೆ. ನಾವು ಕೇಳಲಿಲ್ಲ, ಆದ್ರೂ ಅದರದ್ದೇ ಮಾಡೋದೊಂದು ಪುಣ್ಯ, ಒಂದು ಸೇವೆ.
ಇದು ವಾಸವಿ ಟ್ರಸ್ಟ್ನವರ ಮಾತು. ಅಂದರೆ ಅಲ್ಲಿ Ayodhya ಗೆ ಹೋಗೋಕ್ಕೆ ಆಗದೇ ಇರುವಂಥವ್ರು ಇಲ್ಲೇನೆ, ಅಂದರೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೇ ರಾಮನ ಉತ್ಸವದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸಪ್ತ ನದಿಗಳ ನೀರನ್ನು ತರಿಸಿ ಆ ಪುಣ್ಯವನ್ನು ಸಹ ನಾವು ಸಂಪಾದಿಸ್ತಾ ಇದ್ದೇವೆ ಒಂದು ಖುಷಿಯನ್ನು ಎಲ್ಲರೂ ಸಹ ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysore. ಈಗ ಆ ಪವಿತ್ರ ನದಿಗಳು ಅಂತ ಕೇಳಿರ್ತೇವೆ. ಸೊ ಆ ಪವಿತ್ರ ಕಾವೇರಿ ಜಲವನ್ನು ತಾವು ಇಟ್ಕೊಂಡಿದ್ದಾರೆ, ಎಷ್ಟು ಇದೆ?
ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮ ಊರಿನ ನದಿ, ನಮ್ಮ ಜೀವ ನದಿಯನ್ನು ನಾನು ಹಿಡಿದಿದ್ದೀನಿ ಅಂತ ತುಂಬ ಸಂತೋಷ. ರಾಮರಿಗೊಂದು ಅವಕಾಶ ಇದ್ದು ಸೇವೆ ಮಾಡೋ ಅವಕಾಶ ಸಿಕ್ಕಿದೆ ಅಂತ ತುಂಬ
Priya Jain home made chocolate business ಮಾಡಿ 35% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹೇಳಿ ಮೇಡಮ್, ಸಪ್ತ ನದಿಗಳ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಹೇಗೆ ಅನ್ಸುತ್ತೆ?
ಸಂತೋಷ ಆಗ್ತಿದೆ.
ಇಲ್ಲ, ಇದೊಂದು ತುಂಬ ಡಿಫ್ರೆಂಟ್ ಅನ್ನಿಸ್ತು. ರಾಮಂದು ಪಟ್ಟಾಭಿಷೇಕದ ಹಿಂದೆ ದಿನ ನಾವು ಇದನ್ನು ಮಾಡ್ತಾ ಇದೀವಿ ಅನ್ನೋದು ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಆ್ಯಂಡ್ ಇದ್ರದ್ದು ಒಂದು ಭಾಗ ಆಗಿ ನದಿಗಳ ಸಪ್ತನದಿ ನೀರನ್ನ ಎತ್ಕೊಂಡು ಹೋಗೋದು ಒಂದು ತುಂಬಾ ಖುಷಿಯಾದ ಒಂದು ವಿಷಯ.
ಹೇಳಿ ಮೇಡಮ್, ಹೇಗೆ ಅನಿಸ್ತಾ ಇದೆ? ನೀವು ಅಲ್ಲಿಗೂ Ayodhya ಗೆ ಹೋಗೋಕ್ಕಾಗಿಲ್ಲ, ಇಲ್ಲೇ ಆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ.
ಅದಕ್ಕೆ ಅಲ್ಲಿ ಹೋಗೋಕ್ಕಾಗಲಿಲ್ಲ, ಬಟ್ ಅದರದ್ದೇ ನೀರು ಸಿಕ್ಕಿದೆ. ನಾವು ಕೇಳಲಿಲ್ಲ, ಆದ್ರೂ ಅದರದ್ದೇ ಮಾಡೋದೊಂದು ಪುಣ್ಯ, ಒಂದು ಸೇವೆ.
ಇದು ವಾಸವಿ ಟ್ರಸ್ಟ್ನವರ ಮಾತು. ಅಂದರೆ ಅಲ್ಲಿ Ayodhya ಗೆ ಹೋಗೋಕ್ಕೆ ಆಗದೇ ಇರುವಂಥವ್ರು ಇಲ್ಲೇನೆ, ಅಂದರೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೇ ರಾಮನ ಉತ್ಸವದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸಪ್ತ ನದಿಗಳ ನೀರನ್ನು ತರಿಸಿ ಆ ಪುಣ್ಯವನ್ನು ಸಹ ನಾವು ಸಂಪಾದಿಸ್ತಾ ಇದ್ದೇವೆ ಒಂದು ಖುಷಿಯನ್ನು ಎಲ್ಲರೂ ಸಹ ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysore. ಈಗ ಆ ಪವಿತ್ರ ನದಿಗಳು ಅಂತ ಕೇಳಿರ್ತೇವೆ. ಸೊ ಆ ಪವಿತ್ರ ಕಾವೇರಿ ಜಲವನ್ನು ತಾವು ಇಟ್ಕೊಂಡಿದ್ದಾರೆ, ಎಷ್ಟು ಇದೆ?
ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮ ಊರಿನ ನದಿ, ನಮ್ಮ ಜೀವ ನದಿಯನ್ನು ನಾನು ಹಿಡಿದಿದ್ದೀನಿ ಅಂತ ತುಂಬ ಸಂತೋಷ. ರಾಮರಿಗೊಂದು ಅವಕಾಶ ಇದ್ದು ಸೇವೆ ಮಾಡೋ ಅವಕಾಶ ಸಿಕ್ಕಿದೆ ಅಂತ ತುಂಬ ಸಂತೋಷ ಆಗ್ತಿದೆ.
ಹೇಳಿ ಮೇಡಮ್, ಸಪ್ತ ನದಿಗಳ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಹೇಗೆ ಅನ್ಸುತ್ತೆ?
ಇಲ್ಲ, ಇದೊಂದು ತುಂಬ ಡಿಫ್ರೆಂಟ್ ಅನ್ನಿಸ್ತು. ರಾಮಂದು ಪಟ್ಟಾಭಿಷೇಕದ ಹಿಂದೆ ದಿನ ನಾವು ಇದನ್ನು ಮಾಡ್ತಾ ಇದೀವಿ ಅನ್ನೋದು ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಆ್ಯಂಡ್ ಇದ್ರದ್ದು ಒಂದು ಭಾಗ ಆಗಿ ನದಿಗಳ ಸಪ್ತನದಿ ನೀರನ್ನ ಎತ್ಕೊಂಡು ಹೋಗೋದು ಒಂದು ತುಂಬಾ ಖುಷಿಯಾದ ಒಂದು ವಿಷಯ.
ಹೇಳಿ ಮೇಡಮ್, ಹೇಗೆ ಅನಿಸ್ತಾ ಇದೆ? ನೀವು ಅಲ್ಲಿಗೂ Ayodhya ಗೆ ಹೋಗೋಕ್ಕಾಗಿಲ್ಲ, ಇಲ್ಲೇ ಆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ.
ಅದಕ್ಕೆ ಅಲ್ಲಿ ಹೋಗೋಕ್ಕಾಗಲಿಲ್ಲ, ಬಟ್ ಅದರದ್ದೇ ನೀರು ಸಿಕ್ಕಿದೆ. ನಾವು ಕೇಳಲಿಲ್ಲ, ಆದ್ರೂ ಅದರದ್ದೇ ಮಾಡೋದೊಂದು ಪುಣ್ಯ, ಒಂದು ಸೇವೆ.
ಇದು ವಾಸವಿ ಟ್ರಸ್ಟ್ನವರ ಮಾತು. ಅಂದರೆ ಅಲ್ಲಿ Ayodhya ಗೆ ಹೋಗೋಕ್ಕೆ ಆಗದೇ ಇರುವಂಥವ್ರು ಇಲ್ಲೇನೆ, ಅಂದರೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೇ ರಾಮನ ಉತ್ಸವದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸಪ್ತ ನದಿಗಳ ನೀರನ್ನು ತರಿಸಿ ಆ ಪುಣ್ಯವನ್ನು ಸಹ ನಾವು ಸಂಪಾದಿಸ್ತಾ ಇದ್ದೇವೆ ಒಂದು ಖುಷಿಯನ್ನು ಎಲ್ಲರೂ ಸಹ ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysore.